ಎ ಗಜೇಂದ್ರ ಅಧ್ಯಕ್ಷತೆಯಲ್ಲಿ ನಗರಸಭೆ ಮೊದಲ ಸಾಮಾನ್ಯ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆ. ಸಂಸದ ಡಾಕ್ಟರ್ ಸುಧಾಕರ್ ರಿಂದ ಬಡವರ ನಿವೇಶನ ಹಂಚಿಕೆಗೆ ಒಟ್ಟಾಗಲು ಕರೆ. ಚಿಕ್ಕಬಳ್ಳಾಪುರ ನಗರಸಭೆ ಮುಂದಿನ ಅವಧಿಗೆ ನೂತನವಾಗಿ ಆಯ್ಕೆಯಾಗಿರುವ ಎ ಗಜೇಂದ್ರ ಅಧ್ಯಕ್ಷತೆಯಲ್ಲಿ ಇದೇ ಮೊದಲ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನಿರೀಕ್ಷೆಯಂತೆ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಕಾಲದ ನಿವೇಶನ ಹಂಚಿಕೆ ವಿಷಯ ಚರ್ಚೆಯಲ್ಲಿ ಸಂಸದರ ಮುಂದೆ ಪರ ವಿರೋಧದ ಪಕ್ಷದ ಸದಸ್ಯರ ಬಿಸಿ ಬಿಸಿ ಚರ್ಚೆಯಾಯಿತು.
ಇದಕ್ಕೆ ಪ್ರಾರಂಭದಲ್ಲೇ ನೀವು ಹೇಳಿದ್ರಿ, ಹಣ ಇದಕ್ಕೆ ಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಐದ್ ಸಾವಿರ ಜನಕ್ಕೆ ಸೈಟ್ ಕೊಡ್ಬೇಕು ಅಂತಂದ್ರೆ ಸುಲಭ ಕೊಡಕ್ಕಾಗಲ್ಲ. ಅದು ಐವತ್ತು ಕೋಟಿ ಬೇಕಾ, ನೂರು ಕೋಟಿ ಬೇಕಾ, ಎಸ್ಟಿಮೇಟ್ ಮಾಡ್ಲಿ ಇಂಜಿನಿಯರ್ಸ್. ಈ ಹಣವನ್ನ ಹೊಂಚ್ಲಿಕ್ಕೆ ಏನ್ ಮಾಡ್ಬೇಕು? ಹಿರಿಯ ಸದಸ್ಯರು ಹೇಳಿದ್ರು, ರಫೀಕ್ ಅವರು, housing department, urban development, central ಮಾಜಿ ಅಧ್ಯಕ್ಷರು ಹೇಳಿದ್ರು ಆನಂದ್ ರೆಡ್ಡಿ ಅವರು, ನೀವು ಎಂ ಪಿ ಇದ್ದೀರಿ, ಸೆಂಟ್ರಲ್ ಗವರ್ಮೆಂಟ್ ಇಂದಾನು ತರಬೇಕು ಅಂತ ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ಯಾರ್ಯಾರು ಎಷ್ಟೆಷ್ಟು ತರ್ಲಿಕ್ಕೆ ಸಾಧ್ಯ ಆಗಿ ಒಟ್ಟು ಬಡವರಿಗೆ ಸೈಟ್ಗಳನ್ನ ಹಂಚ್ಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಇಷ್ಟೇ ಸಬ್ಜೆಕ್ಟ್.
ಎಲ್ಲ ಸದಸ್ಯರ ವಾರ್ಡುಗಳಲ್ಲಿ ಅವರಿಗೆ ಸೈಟು ಕೊಡಿಸಲು ಮುಂದಾಗಿ ಈಗಾಗಲೇ ಮಾಡಿರುವ ಪಟ್ಟಿಯಲ್ಲಿ ಇನ್ನಾರನ್ನಾದರೂ ಸೇರಿಸಬೇಕಿದ್ರೆ ಸೇರಿಸಿ, ತೆಗೆಯುವರಿದ್ರೆ ತೆಗೆಯಿರಿ, ಆದರೆ ಬಡವರಿಗಾಗಿ ನೀಡಿರುವ ಹಕ್ಕುಪತ್ರಗಳನ್ನು ಊರ್ಜಿತಗೊಳಿಸಿ ಎಂದು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ನಗರಸಭೆಯ ಸಾಮಾನ್ಯ ಸಭೆ ಇಂದು ನಡೆಯಿತು. ಎ ಗಜೇಂದ್ರ ಅಧ್ಯಕ್ಷರಾದ ಮೇಲೆ ಇದೇ ಮೊದಲ ಸಭೆಯಾಗಿದ್ದು, ಸಭೆಗೂ ಮುನ್ನ ಚರ್ಚೆಗೆ ಕೆಲವು ವಿಷಯಗಳನ್ನು ತರಬಾರದು ಎಂಬುದರ ಬಗ್ಗೆ ಭಾರೀ ಚರ್ಚೆಯಾಗಿತ್ತು.
ಆಯ್ತು, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಪ್ಪ. ಒಂದ್ ನಿಮಿಷ ಇರಪ್ಪ, ಅವ್ರು ಮಾತಾಡ್ತಾ ಇದ್ದಾರೆ. ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷ ನೋಡಿ ನೋಡಿ, ಎಲ್ಲರೂ ಮಾತಾಡೋದಕ್ಕೆ ಮಾತಾಡ ಒಂದು ನಿಮಿಷ ಕುತ್ಕೊಳ್ಬೇಕು ಸದಸ್ಯರು. ಮಾನ್ಯ ಮಾಜಿ ಅಧ್ಯಕ್ಷರು.
ಇಂದಿನ ಸಭೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಜರಾಗಿ ಜನರಿಗೆ ಈಗಾಗಲೇ ವಿತರಿಸಿರುವ ಹಕ್ಕುಪತ್ರಗಳಂತೆ ನಿವೇಶನಕ್ಕೆ ಜಮೀನು ಪ ವಶಪಡಿಸಿಕೊಂಡು ಅಭಿವೃದ್ಧಿಪಡಿಸಲು ನಗರಸಭೆ ಮುಂದಾಗಬೇಕು. ಎಲ್ಲ ವಾರ್ಡುಗಳ ಬಡವರಿಗೂ ಅನುಕೂಲವಾಗುತ್ತೆ. ಅದಕ್ಕಾಗಿ ಪಕ್ಷಾತೀತವಾಗಿ ಬೆಂಬಲಿಸಿ ಬಡವರಿಗೆ ಸೈಟು ಕೊಡಿಸಿ ಎಂದು ಮನವಿ ಮಾಡಿದರು.
ಟೌನ್ ಅಲ್ಲಿ ಐದ್ ಸಾವಿರ ಕೊಡ್ತಾರೆ. ಐದ್ ಸಾವಿರ ನಿಮ್ಗೆ ಸಾಕಾಗಲ್ಲ ಲೇಔಟ್ ಮಾಡಕ್ಕೆ. ಆ ಹಣನ ಹೆಂಗೆ ನಾವು ಇದ್ ಮಾಡ್ಬೇಕು ಅಂತೇಳಿ ನಾವು ಪ್ಲಾನ್ ಮಾಡೋಣ. ಸ್ಟೇಟ್ ಅಲ್ಲಿ ಎಷ್ಟಾಗುತ್ತೆ, ಅರ್ಬನ್ ಡೆವಲಪ್ಮೆಂಟ್ ಇನ್ವಾಲ್ವ್ ಮಾಡ್ಬೇಕು, ಹೌಸಿಂಗ್ ಬೋರ್ಡ್ ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬೇಕು. ಹಿಂದೆ ನಾನೆಲ್ಲ ಮಾತಾಡಿದ್ದೆ ಸೋಮಣ್ಣ ಅವ್ರಿದ್ದಾಗ. ಈಗ ಯಾರಿದ್ದಾರೆ ಹೌಸಿಂಗ್ ಮಿನಿಸ್ಟರ್?
ಇವರು sir Zameer Ahmed sir.
So housing ಮಿನಿಸ್ಟರ್ನ ನಾವು ಮಾತಾಡ್ಬೇಕಾಗ್ತದೆ, ಅರ್ಬನ್ ಡೆವಲಪ್ಮೆಂಟ್ ನ ಮತ್ತು ಸೆಂಟ್ರಲ್ ಹೌಸಿಂಗು ಮತ್ತು ಅರ್ಬನ್ ಡೆವಲಪ್ಮೆಂಟ್, ಈ ಇಷ್ಟು ಇಲಾಖೆಗಳ ಜೊತೆ ಮಾತನಾಡಿ ಹಣನ ತಂದು ಇದನ್ನ ಡೆವಲಪ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.
ಈ ವೇಳೆ ಮಾತಿಗೆ ಮುಂದಾದ ವಿರೋಧ ಪಕ್ಷದ ಸದಸ್ಯ ಅಂಬರೀಶ್ ನರಸಿಂಹಮೂರ್ತಿ, ನಿವೇಶನ ಮಂಜೂರಾತಿಗೆ ಟೆಕ್ನಿಕಲ್ ಇಲಾಖೆಯಿಂದ ಕೇವಲ ಒಪ್ಪಿಗೆ ಆಗಿದೆ, ಆದರೆ ಜಮೀನು ಎಲ್ಲಿದೆ ಅದು ನಮಗೆ ವಶೀಕರಣವಾಗಿಲ್ಲ, ಇದೆಲ್ಲ ಸಮಸ್ಯೆ ಇದೆ, ಅಷ್ಟು ಬೇಗ ಹೇಗೆ ಸಾಧ್ಯ ಎಂದರು. ಅದಕ್ಕೆ ಮಾಜಿ ಅಧ್ಯಕ್ಷ ಆನಂದ್ ಬಾಬು ರೆಡ್ಡಿ, ಉಪಾಧ್ಯಕ್ಷ ಗ್ಯಾಸ್ ನಾಗರಾಜ್ ಆಕ್ಷೇಪ ತೆಗೆದರು. ಆಗ ಎಂಟ್ರಿಯಾದ ಹಿರಿಯ ಸದಸ್ಯ ಎಸ್ ಎಂ ರಫೀಕ್, ಆಯಿತು, ಜನರಿಗೆ ಅದರಲ್ಲೂ ಬಡವರಿಗೆ ಸೈಟು ಕೊಡೋ ವಿಚಾರದಲ್ಲಿ ರಾಜಿಯಾಗೋಣ, ನಮ್ಮ ವಾರ್ಡುಗಳಲ್ಲಿರುವ ಬಡವರಿಗೆ ಕೊಡಿಸೋಣ ಎಂದರು. ಕೆಲವರು ಪಟ್ಟಿಯಲ್ಲಿ ಬಡವರಿಲ್ಲ, ಪ್ರಭಾವಿಗಳು ಈಗಾಗಲೇ ಮನೆ ಸೈಟು ಇರುವವರ ಹೆಸರುಗಳಿವೆ ಎಂದರು. ಆಗ ಇನ್ನೂ ಹೊಸ ಹೆಸರುಗಳು ಹೆಸರಿಸಲು ಅವಕಾಶ ಇದೆ, ಇನ್ನಷ್ಟು ಜನರ ಪಟ್ಟಿ ಕೊಡಿ ಎಂದು ಹೇಳಿ ಒಟ್ಟಿನಲ್ಲಿ ಹೊರಟಿಗಿದ್ದ ಹೊರಗಿಟ್ಟಿದ್ದ ವಿಷಯವನ್ನು ಒಳಗೆಳೆಯಲು ಓಕೆ ಮಾಡಿಬಿಟ್ರು. ಇನ್ನುಳಿದಂತೆ ಒಳಚರಂಡಿ, ನೀರು ಸ್ವಚ್ಛತೆ ಬಗ್ಗೆ ಚರ್ಚೆ ನಡೆಯಿತು. ಆಗಾಗ ವಿರೋಧ ಪಕ್ಷದ ಸದಸ್ಯರು ನಮ್ಮ ಸಮಸ್ಯೆಗಳನ್ನು ಪರಿಗಣಿಸಿಲ್ಲ ಎಂದು ಮಧ್ಯಪ್ರವೇಶಿಸಿದರು. ಅವರನ್ನು ಅಧ್ಯಕ್ಷರು ಸಮಾಧಾನ ಮಾಡಿ ನಿಮ್ಮೆಲ್ಲ ಕನಸು ಕೆಲಸಗಳನ್ನು ಮಾಡಿಕೊಡಲಾಗುವುದು ಎಂದು ಸುಮ್ಮನಾಗಿಸಿದರು.
ಡಿಸ್ಕಷನ್ ಮಾಡಿ ಅದನ್ನ ಇದಾಗಿ ಇಟ್ಬಿಟ್ಟು ಇಲ್ಲಿ ಬಡವ್ರ ಕೆಲಸನೇ ಎಲ್ಲರಿಗೂ ನಾವು.
ಈಗ ಊರಿನಲ್ಲಿ ಬಡವ್ರ ಕೆಲಸ, ಶ್ರೀಮಂತರಿಗೆ ಮಾತಾಡೋದು, ಬಡವ್ರಿಗೆ ಬಡವರಾಗಿದ್ರೆ ಅವ್ರ ಕಷ್ಟ ಗೊತ್ತಾಗ್ತಾ ಇತ್ತು.
ಹೌದು ಸಮಯ ಎಲ್ಲಾರು ನಾವು ಬಡವ್ರಿಗೋಸ್ಕರನೇ
ಅಧ್ಯಕ್ಷರೇ,
ಬಡವ್ರ ಕೆಲಸ
ಇರೋದು.
ಅಧ್ಯ- ಅಧ್ಯಕ್ಷರೇ ಅಧ್ಯಕ್ಷರೇ,
ಎಲ್ರಿಗೂ.
ಅದಕ್ಕೆ ನಾನೇನ್ ಹೇಳೋದಂದ್ರೆ
ಒಂದೇ ಒಂದು ವಿಚಾರ.
ಎಲ್ಲರೂ ಅಷ್ಟೇ, ಎಲ್ಲರೂ
ಬಹಳ
ಅದ್- ಅಧ್ಯಕ್ಷರೇ
ಬಡವ್ರಿಗೋಸ್ಕರ.
ಸಿ ಎಲ್ಲ ಮೆಂಬರ್ಸ್ ಹೇಳ್ತೀನಿ, ಅದರಿಂದ ಬಹಳಷ್ಟು ಶ್ರಮ ಹಾಕಿದ್ದೀವಿ.
ಸಾಹೇಬ್ರೆ, ತಾವ್ ಹೇಳ್ತಾ ಇದ್ದೀರಾ ಬಡವ್ರಿಗೆ.
ನೀವು ನಂಬಲ್ಲ, ಒಂದು ಕ್ಷೇತ್ರದಲ್ಲಿ ಒಂಬೈನೂರು ಎಕರೆ ಜಮೀನನ್ನ ಬಡವರಿಗೆ ನಿವೇಶನ ಕೊಡಿಸುವಂತದ್ದು ಇತಿಹಾಸದಲ್ಲಿ ಆಗಿಲ್ಲ. ತಾವ್ ಯಾರನ್ನಾದ್ರೂ ತಿಳ್ಕೊಳ್ಳಿ, ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಆಗಿದೆ ಅಂತಂದ್ರೆ ನಾನು ರಾಜಕಾರಣದಿಂದ ಹೊರಗಡೆ
ಸಭೆ ಮುಗಿದ ನಂತರ ಮಾತನಾಡಿದ ಅಧ್ಯಕ್ಷ ಎ ಗಜೇಂದ್ರ, ಮೊದಲ ಸಭೆ ಸುಸೂತ್ರವಾಗಿ ನಡೆದಿದೆ. ಪ್ರಮುಖವಾಗಿ ಬಡವರಿಗೆ ನಿವೇಶನ ಹಂಚಿಕೆ ವಿಚಾರದಲ್ಲಿ ಆರೋಗ್ಯಕರ ಚರ್ಚೆ ನಡೆದಿದ್ದು, ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಸೈಟುಗಳ ಅಭಿವೃದ್ಧಿಪಡಿಸಲು ವಿಶೇಷ ಅನುದಾನ ತರುವುದಾಗಿ ಭರವಸೆ ನೀಡಿದ್ದಾರೆ.
ಕೆಲವು ನಿಮಿಷಗಳು ಮಾತ್ರ ನಿಮ್ ಜೊತೆಲಿ ಭಾಗಿಯಾಗ್ಲಿಕ್ಕೆ ಬಂದಿದ್ದೀನಿ. ತಮ್ಗೆಲ್ಲ ಗೊತ್ತಿದೆ, ಹಿಂದಿನಿಂದ ನೀವೆಲ್ಲ ಅನೇಕರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದೀರಿ. ಚಿಕ್ಕಬಳ್ಳಾಪುರ ನಗರದಲ್ಲಿ ಬಹಳ ವರ್ಷಗಳಿಂದ ನಾವು ನಿವೇಶನಗಳನ್ನ ಕೊಟ್ಟಿರ್ಲಿಲ್ಲ. ಬಹಳಷ್ಟು ನಾವು ಶ್ರಮ ಪಟ್ಟು ಹಿಂದೆ ಸುಮಾರು ನಾಲ್ಕು ಸಾವಿರ ಜನರಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿದ್ದೀವಿ. ಒಂಬತ್ತು ಸಾವಿರ ಮೂರ್ ಸಾವಿರದ ಒಂಬೈನೂರು ಸೈಟ್ಗಳಷ್ಟು ನಾವು ಹಕ್ಕುಪತ್ರಗಳನ್ನ ಕೊಟ್ಟಿದ್ವಿ ಹಿಂದಿನ ಸರ್ಕಾರದಲ್ಲಿ.
ಇನ್ನು ನಗರದಲ್ಲಿ ಸ್ವಚ್ಛತೆ, ಬೀದಿ ದೀಪಗಳ ವ್ಯವಸ್ಥೆ, ರಸ್ತೆ ಅಭಿವೃದ್ಧಿ, ಮೂಲಸೌಕರ್ಯ ಕಲ್ಪಿಸುವ ಸಂಬಂಧಪಟ್ಟಾಗೆ ಚರ್ಚೆ ನಡೆದಿದ್ದು, ಎಲ್ಲ ನಗರಸಭೆಯ ಸದಸ್ಯರು ಅಭಿವೃದ್ಧಿ ವಿಚಾರವಾಗಿ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲು ಕಾಳಜಿಯಿಂದ ಕೆಲಸ ಮಾಡಲಾಗುವುದು. ಜನರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸಿ ಹಂತ ಹಂತವಾಗಿ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು. ಇನ್ನು ಖಾತೆಗಳ ಸಮಸ್ಯೆ ಬಗೆಹರಿಸಲು ಪ್ರತಿ ವಾರ್ಡಿನಲ್ಲಿ ಖಾತಾ ಅದಾಲತ್ ನಡೆಸಲಾಗುವುದು ಎಂದ ಅವರು, ಇನ್ನಷ್ಟು ವಿಷಯಗಳ ಚರ್ಚೆಗೆ ಅವಕಾಶ ಇಲ್ಲದ ಕಾರಣ ಮುಂದಿನ ಸಭೆಗಳಲ್ಲಿ ಒಂದೊಂದಾಗಿ ಚರ್ಚಿಸಿ ಅಭಿವೃದ್ಧಿಗೆ ಮುಂದಿನ ಹೆಜ್ಜೆ ಇಡುತ್ತೇವೆ. ಇಂದಿನ ಸಭೆಗೆ ಬಂದು ಹಲವು ಮಹತ್ತರ ವಿಷಯಗಳ ಬಗ್ಗೆ ಸಲಹೆ ಸೂಚನೆ ನೀಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಹಾಗೂ ಪರ ವಿರೋಧ ಪಕ್ಷದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಈ ವೇಳೆ ಉಪಾಧ್ಯಕ್ಷ ಜೆ ನಾಗರಾಜ್, ಪೌರಾಯುಕ್ತ ಮನ್ಸೂರ್ ಅಲಿ, ಸದಸ್ಯರಾದ ರಫೀಕ್, ಆನಂದ್ ಬಾಬು ರೆಡ್ಡಿ, ಯತೀಶ್, ಸುಬ್ರಹ್ಮಣ್ಯಾಚಾರಿ, ಅಂಬರೀಶ್, ನರಸಿಂಹಮೂರ್ತಿ, ಕಡಿತಳ್ಳಿ ವೆಂಕಟೇಶ್, ಚಂದ್ರಶೇಖರ್, ಜಾಫರ್ ಅಫ್ಜಲ್, ಭಾರತೀದೇವಿ, ಆರ್ ಮಠಪಪ್ಪ, ನಿರ್ಮಲಾ ಪ್ರಭು ಸೇರಿದಂತೆ ಮುಂತಾದವರು ಇದ್ದರು.
ಫಲಾನುಭವಿಗಳು ಏನ್ ಕೊಟ್ಟಿದ್ದಾರೆ, ಕೆಲವ್ರಿಗೆ ಏನಾದ್ರೂ ಆ ರೀತಿಯಲ್ಲಿ ತಪ್ಪು ಕೊಟ್ಟಿದ್ರು ಕೂಡ ಅದನ್ನು ಕೂಡ ನಾವು ಬೇಕಿದ್ರೆ ಸರಿ ಮಾಡೋಣ. ಸಿ, ನನ್ನ ನನಗೇನು ಒಬ್ಬ ಇಂಡಿವಿಜುವಲ್ ಬೆನಿಫಿಷರಿನೂ ಗೊತ್ತಿಲ್ಲ.
ತಗೊಂಡಿದ್ದೀವಿ.
ಅಲ್ಲ, ಝೋನ್ ಅಲ್ಲಿ ಸಮ್ ಪರ್ಟಿಕ್ಯುಲರ್ ವಾರ್ಡ್ಸ್ ಅನ್ನ ಕವರ್ ಆಗಿರ್ತವೆ.
ವಾರ್ಡ್
ಯಾವ ಏರಿಯಾ, ವಾರ್ಡ್ ಅನ್ನೋದನ್ನ ನೀವು ಮೆನ್ಷನ್ ಮಾಡಬೇಕು.
ವಾರ್ಡ್ ಫಿಫ್ಟೀನ್ ಅನ್ಸುತ್ತೆ ಸರ್.
ಅಲ್ಲ, ಝೋನ್ ಅಂದ ನಂತರ ಒಂದು ನಾಲ್ಕೈದು ವಾರ್ಡ್ ಸೇರಿ ಒಂದು ಝೋನ್ ಆಗಿರುತ್ತೆ.
ಇಲ್ಲ, ಇಲ್ಲಿ ಇದು ಅಮೌಂಟ್ ಕಡಿಮೆ ಇರೋದ್ರಿಂದ ನಮ್ದು ಮೇಜರ್ ಆಗಿ ಎಸ್ ಟಿ ಪಿ.
ಸಂಸದರು ಮಾನ್ಯ ಮಾ- ಮೊದಲು ಆ, ಏನು ಮಂತ್ರಿಗಳಾಗಿದ್ದಾಗ ಏನು ನಿವೇಶನಗಳು ಕೊಟ್ಟಿದ್ದಾರೋ, ಪ್ರತಿ ವಾರ್ಡ್ಗೂ ಕೊಟ್ಟಿದ್ದಾರೆ, ಪ್ರತಿ ಸಮುದಾಯಕ್ಕೂ ಕೊಟ್ಟಿದ್ದಾರೆ. ಈಗ ಈಗ ಬಡವರಿಗೆ ಒಳ್ಳೆ ಕೆಲಸ ಮಾಡುವಾಗ ಇಂಥ ವಿಚಾರವನ್ನ ಡೈವರ್ಟ್ ಮಾಡ್ಬೇಡ್ರಿ. ನಾವು ಡೈವರ್ಟ್ ಮಾಡ್ಬೇಡ್ರಿ. ಈಗ
ಅಧ್ಯಕ್ಷರೇ, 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 ಒಂದು ಸೆಕೆಂಡ್ ಅಧ್ಯಕ್ಷರೇ,
ಈಗ
ಅಧ್ಯಕ್ಷರೇ.
ನಮ್ಮ.
ತಾಂತ್ರಿಕವಾಗಿ ಪರಿಶೀಲಿಸಿದೆ ಅಂತ ಕೊಟ್ಟರು.
ಕೊಟ್ಟಿದ್ದಾರೆ ಸರ್. ಇವ್ರು ಫೈನಲ್ ಪ್ಲಾನ್ ಅಲ್ಲಿ ಅಂತೂ ಅಪ್ರೂವಲ್ ಮಾಡಿಲ್ಲ ಸರ್.
ಹಾ, ಅಂದ್ರೆ ಏನಂತ, ಟೆಕ್ನಿಕಲಿ it is approved ಅಂತ.
ಹೌದು ಸರ್, ನಾವು ಬಡವರಿಗೆ ಸೈಟ್ ಕೊಡಬಾರ್ದು ಅಂತ ನಮ್ಮದೇನು ಅಭ್ಯಂತರ ಇಲ್ಲ ಸರ್.
ಹಾ, ಬಟ್ ಬಟ್ ನಾನೇನ್ ಹೇಳೋದು, ಡಿಲೇ ಯಾಕೆ ಅಂತ.
ಎಲ್ಲರಿಗೂ ನಿವೇಶನ ಹೋಗ್ಬೇಕು. ಆಮೇಲೆ ಇನ್ನೊಂದು ಸರ್, ಆಮೇಲೆ ಸರ್ ಇನ್ನೊಂದು ಪಾಯಿಂಟ್ ಸರ್.
ಸಿ, ಸರ್ಕಾರದಲ್ಲಿ ಈಗ ಆಲ್ರೆಡಿ ನಾವು ಕೊಟ್ಬಿಟ್ಟಿದೀವಿ.
ಅಧ್ಯಕ್ಷರೇ, ಪ್ರಸ್ತಾವನೆಯು ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯತಿ ಕಾರ್ಯಾಲಯ
ಏ ಇರಪ್ಪ, ಏ ಇರಪ್ಪ, ಇರಪ್ಪ.
ಏನು ಇಲ್ಲ, ಹಣ ಕೊಡಕ್ ರೆಡಿ ಇದ್ದಾರೆ. ಐದ್ ಸಾವಿರ ಪರ್ ಸೈಟ್ ಕೊಡಕ್ ರೆಡಿ ಇದ್ದಾರೆ.
ಸೈಟ್.
ಹಾ ಹಾ.
ಅದು ಕೊಡೋಣ ಸರ್, ಬಟ್ ಇದು ಪ್ರಸ್ತಾವನೆ ಕಳಿಸಿರೋದು ಸರಿ ಇಲ್ಲ.
ಕಳ್ಸಿರೋ ಬಿಡಿ.
ಹಾ.
ಜಿಲ್ಲಾ ಇದಕ್ಕೆ ಕಳಿಸಿ, ನಾವೇನ್ ಬೇಕಾ ಪರಿಶೀಲನೆ ಮಾಡ್ಕೊಂಡು ರೆಡಿ ಮಾಡಿ.
ನೀವು ಕಳಿಸಿ, ಜಿಲ್ಲಾಧಿಕಾರಿಗಳು ಕಳಿಸಿ. ನೀವು ಆಸ್ ಎ ಕಮಿಷನರ್ ಇದು ಯಾಕೆ ಡಿಲೇ ಆಗಿದೆ, ಏನ್ ಸಮಸ್ಯೆ ಏನು? ಅವ್ರೇನ್ ಹೇಳ್ತಾ ಇದಾರೆ, ಪ್ಲಾನಿಂಗ್ ಸೆಕ್ಷನ್ ಅಂತ. ನನಗೆ ಗೊತ್ತಿರೋಂಗೆ ಪ್ಲಾನಿಂಗ್ ಅಲ್ಲಿ ಏನು ಇಶ್ಯೂ ಇಲ್ಲ.
ಸರ್, ಇಶ್ಯೂ ಇಲ್ಲ sir.
If there was an issue, we could not have given ಖಾತಾ. ಇದು ಏನು ಪತ್ರನೇ ಕೊಡಕ್ ಆಗ್ತಾ ಇರ್ಲಿಲ್ಲ ನಾವು. ಪತ್ರ ಹೆಂಗ್ ಕೊಟ್ವಿ?
ನಾವು ಸೆಲೆಕ್ಟ್ ಮಾಡಿ ನಾವು ಸೆಲೆಕ್ಟ್ ಮಾಡಿಲ್ಲ. ನಿಮ್ಗೆ ಗೊತ್ತಿರೋ ವಿಚಾರ. ನೀವು- ನಾವಿದ್ರು ಮಾಜಿ ಅಧ್ಯಕ್ಷರು ಮಾಡ್ಸಿಲ್ಲ. ಮಾಜಿ ಅಧ್ಯಕ್ಷರು ನಮ್ಮ ಜೊತೆ ಏನು ಮಾಡ್ಸಿಲ್ಲ. ಇದ್ರಲ್ಲಿ ನಾವ್ ಯಾರು ಇನ್ವಾಲ್ವ್ ಇಲ್ಲ. ಏ, ಇರು. ಯಾರು ನಮ್ಮ ವಿರುದ್ಧ ಇರೋರು ಕುತ್ಕೊಂಡು ಇಲ್ಲಿ ಕೆಲಸ ಮಾಡಿರೋರು ಇವತ್ತು ಹೇಳ್ತಾರೆ. ಡೋರ್ ತೆಗ್ದೆ, ಡೋರ್ ಹಾಕಿದ್ದಾರೆ. ಇದೇ ಮಾ- ಇಲ್ಲೇ ಇನ್ಚಾರ್ಜ್ ಕಮಿಷನರ್ ಇದ್ದಾರೆ, ಕೇಳಬೇಕಾದ್ರೆ.
ಅಭಿವೃದ್ಧಿ ಮಾಡಿದ್ದಾದ್ಮೇಲೆ ಜಿಲ್ಲಾಧಿಕಾರಿಗಳು ಮತ್ತು ಕಮಿಷನರ್ ಮಧ್ಯೆ ಹ್ಯಾಂಡ್ ಓವರ್ ಮಾಡ್ಕೊಂಡು, ಆಮೇಲೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಆಮೇಲೆ ಮಾಡಬೇಕು ಅಂತ ಸಾಹೇಬ್ರು ಕ್ಲಿಯರ್ ಆಗಿ ಇರಿ ಇರಿ ಇರು ಒಂದು ನಿಮಿಷ.